ಹಿತ್ತಲಕ ಕರಿ ಬಿಡ ಮಾವ, ನನಗೆ ನಾಚಿಕೆ ಬರುತ್ತೈತಿ. ಇಂಥ ಹಾಡು ಹಾಡಿದ್ರೆ ನಾನು ಹಿಟ್ನಾದಂಗ ನಾತಾರ. ನಾ ಇಂಥ ಹಾಡಂಗಿಲ್ಲಪ್ಪ. ನನಗೆ ಎಷ್ಟೊತ್ತಿದ್ರ ಆಧ್ಯಾತ್ಮಿಕದು.
ಹೌದು.
ಯಾರ ಹೊಲ ಯಾರ ಮಣಿ, ಕಲಾವಿದ್ರ ತವ್ರ ಮಣಿ ಅಂತಾರೆ ಇದಕ್ಕ.
ನಮ್ದ.
ಕುಡುಕರಿಗೆ ಹಡಕರಿಗೆ ಕೊಡಬಾರ್ದು, ಕಲಾವಿದ್ರಿಗೆ ಕೊಡ್ಬೇಕು.
ಹಾ.
ಐದಾರು ರೂಪಾಯಿ ಕೊಟ್ರು
ಕೊಡ್ರಿ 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 ಕೊಡ್ರಿ, ಕೊಡೋರ್ ಕೊಡ್ರಿ, ಕೊಡೋರ್ ಕೊಡ್ರಿ.
ಕಾಣ್ತೈತಿ. ಯಾರ ಹೊಲ ಯಾರ ಮಣಿ, ನೆಚ್ಚಿ ಕೊಂತಿ ಸುಳ್ಳೇ ಎಲ್ಲ. ನಾನು ನನದು ಅಣತೀರಲ್ಲ, ನಾನು ನಮ್ದು ಅಣತೀರಲ್ಲ, ನೀ ಹೋದ ಕಾಲಕ್ಕ ಇದು ಯಾರ ಪಾಲೆ? ಯಾರ ಹೊಲ ಯಾರ ಮಣಿ, ನೆಚ್ಚಿ ಕೆಟ್ಟ ಸುಳ್ಳೇ ಎಲ್ಲ. ಹಣವ ಬಾಳ ಗಳಿಸಿದಿ ಹೆಚ್ಚ, ಸಾವುತನ ತಿಂದೆಲ್ಲೋ ನುಚ್ಚ. ಬಾಯಿ ಮಾತ್ರ ಬೆಲ್ಲದ ಹೆಚ್ಚ, ಪರ ಉಪಕಾರ ಮಾಡಲಿಲ್ಲ ಹುಚ್ಚ. ಯಾರ ಹೊಲ ಯಾರ ಮಣಿ, ನೆಚ್ಚಿ ಕೆಟ್ಟ ಸುಳ್ಳೇ ಎಲ್ಲ.